ಈ ಒಂದು ದುರಂತದಲ್ಲಿ ಮೂವರು ನಾಲ್ವರು ಸಾವನ್ನಪ್ಪಿದ್ದು, ಒಬ್ಬರು ಬದುಕುಳಿದಿದ್ದಾರೆ, ಮೀನಾಕ್ಷಿ ಅವರು. ಅವರ ಗಂಡ ಮತ್ತು ಮೂವರು ಮಕ್ಕಳು ಸಾವನ್ನಪ್ಪಿರುವಂಥದ್ದು. ಮೀನಾಕ್ಷಿ ಅವರ ಮಾವ, ಅಂದರೆ ಇವರ ಅಕ್ಕನ ಮಗಳವರು.
ಅಕ್ಕನ
ಜೊತೆಗೆ ಅವರು ಇವರು ಕೂಡ ವೇಣೂರಿನವರು. ನಮಸ್ತೆ. ಹೇಗಿದ್ದರು ಮೀನಾಕ್ಷಿ ಮತ್ತು ಅವರ ಇಡೀ ಫ್ಯಾಮಿಲಿ?
ಅವರು ಒಳ್ಳೆ ಒಳ್ಳೆ ಮಕ್ಕಳಂದರೆ, ಹೆಂಡತಿ ಅಂದರೆ ಅಷ್ಟು ಒಳ್ಳೆಯವರು. ಅಂದರೆ ಅವರವರು ಹೆಂಡತಿ ಮಕ್ಕಳನ್ನು ಬಿಟ್ಟು ಕೊಡಲಿಲ್ಲ. ಮತ್ತು ಮಕ್ಕಳಂದರೆ ಅವನಿಗೆ ಜೀವ, ಅಷ್ಟು ಒಳ್ಳೆಯ ಇದ್ದರು ಅವರು. ನನ್ನ ಅಕ್ಕನ ಹತ್ರ ಕೂಡ, ಅಕ್ಕ ಮತ್ತು ನನ್ನ ಮಾವ ಭಾವನ ಹತ್ರ ಒಳ್ಳೆಯ ನಡವಳಿಕೆ ಇತ್ತು ಅವರ ಹತ್ರ. ಹಾಗೆ ಮನೆಗೆ ನಮ್ಮ ಮನೆಗೆ ಕೂಡ ಬಂದಿದ್ದ ಎರಡು ನಿನ್ನೆನೆ ಕೊಡತ್ತಾ ಬರ್ತೇನೆ.
ಯಾವಾಗ?
ಹಾಂ, ನಿನ್ನೆ ಒಂದು ಎಷ್ಟು ಗಂಟೆಗೆ, ಒಂದು ಗಂಟೆಗೆ ಮನೆಗೆ ಬಂದಿದ್ದಂತೆ. ಬಂದು ಹೇಳಿದಂತೆ, ನನಗೆ ಹಸಿವೆ ಆಗ್ತದೆ, ಊಟ ಉಂಟಾ, ಊಟ ಮಾಡಿ ಬಂದು ಕೇಳ್ತಾನೆ, ಟೀ ಉಂಟಾ ಹಾಗೆ ಕೇಳ್ತಾನೆ. ಹಾಗೆ ಬಂದು ಮನೆಗೆ ಬಂದು ಮಾತಾಡಿ ನಾಳೆ ಪೂಜೆಗೆ ಎಲ್ಲರೂ ಬರಬೇಕಂತ ಹೇಳಿ ಹೋಗಿದ್ದು. ಮತ್ತು ನಮ್ಮ ಸ್ವಸಹಾಯ ಸಂಘದಲ್ಲಿ ಅವನು ಇದ್ದಾನೆ, ಕಾಳಿಕಾಂಬ ಸ್ವಸಹಾಯ ಸಂಘ ನಮ್ಮ ವೇಣೂರು ಗಾಂಧಿನಗರ.
ವೇಣೂರು.
ಅಲ್ಲಿ ನಮ್ಮ ಕಾಳಿಕಾಂಬ ಸ್ವಸಹಾಯದಲ್ಲಿ ಮೊನ್ನೆ ವಾಟ್ಸಪ್ಪಲ್ಲಿ ಬಂದಿತ್ತು ಅವನದು ಫೋಟೋ ಕೂಡ. ನಿನ್ನೆ ಭಾನುವಾರ ಬಂದಿದ್ದ. ನಾನು ಶಿವಮೊಗ್ಗದಲ್ಲಿದ್ದೆ. ನಾನು ನಿನ್ನೆ ರಾತ್ರಿ ಎರಡು ಗಂಟೆ ರಾತ್ರಿ ಬಂದಿದ್ದು ಮನೆಗೆ. ಹಾಗೆ ಒಳ್ಳೆಯ ಹುಡುಗ ಅವ. ಮತ್ತು ಮಕ್ಕಳು ಕೂಡ, ಆ ಮಕ್ಕಳನ್ನು ನೋಡುವಾಗ ಈಗಲೂ ಕೂಡ ನಮಗೆ ಬೇಸರ ಆಗ್ತದೆ. ಆ ಸಣ್ಣ ಮಗು ಉಂಟಲ್ಲ, ಎರಡು ವರ್ಷದ ಮಗು, ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿದ್ದ.
ಈಗ ಈಗ ಆ ಮನೆಯ ಪರಿಸ್ಥಿತಿ ಸರ್?
ಯಾರ್ದು ಸರ್? ಹಾಂ, ಅಲ್ಲಿ ವೇಣೂರದ್ದು ಭಾಳ ಕಷ್ಟ ಉಂಟು.
ವೇಣೂರಿನ.
ಯಾಕೆಂದರೆ ಅವಳು ಇನ್ನೊಬ್ಬಳು ಮೀನಾಕ್ಷಿಯ ತಂಗಿ ಇದ್ದಾಳೆ ಅಂಡಿಂಜೆಯಲ್ಲಿ.
ಹ್ಞೂ.
ಅಂಡಿಂಜೆ ಅವಳು ಅಲ್ಲಿರುವುದು. ಹಾಗೆ ಇನ್ನು ಅವರ ತಾಯಿ ಅಪ್ಪ ಅವರನ್ನು ನೋಡಿಕೊಂಡಿದ್ದು ಇವನೇ ಸುರೇಶ. ಯಾಕೆಂದರೆ ಅವರಿಗೆ ಗಂಡು ಮಕ್ಕಳಿಲ್ಲ. ಹಾಗೆ ಅವರನ್ನು ಮನೆಯಲ್ಲಿ ಇದ್ದರು. ಇನ್ನು ಅವರ ಪರಿಸ್ಥಿತಿ ಕಷ್ಟ ಉಂಟು. ಅವ್ರಿಗೇನಾದರೂ ಒಂದು ಸಹಾಯ ಆಗಬೇಕು. ಅಂದರೆ ನಮ್ಮ ಮನೆ ಹತ್ತಿರ ಇರುವುದು. ಅಕ್ಕನಿಗೆ ಕೂಡ ಹುಷಾರಿಲ್ಲ, ಭಾವನಿಗೆ ಕೂಡ ಹುಷಾರಿಲ್ಲ. ಅವರು ಮೊನ್ನೆ ಹಾಸ್ಪಿಟ್ಲಲ್ಲಿ ಹೋಗಿ ಒಂದು ಒಂದು ವಾರ ಹದಿನೈದು ದಿವಸ ಇದ್ದರು ಅಲ್ಲಿ ಹಾಸ್ಪಿಟ್ಲಲ್ಲಿ, Belthangady ಯಲ್ಲಿ. ಅವರು ಕೂಡ ಈಗ ಬರಲಿಕ್ಕೆ ಹೇಳಿದ್ದೇವೆ, ಬಂದರೂ ಕೂಡ ಅವರು ಅಕ್ಕನ ಪರಿಸ್ಥಿತಿ ಹಾಳುಂಟು, ಒಳ್ಳೆಯದಿಲ್ಲ ಅವ್ರದ್ದು. ಬಿ ಪಿ ಶುಗರು ಅದು ಎಲ್ಲ ಉಂಟು. ಹಾಗೆ ಬರಲಿಕ್ಕೆ ಹೇಳಿದ್ದೇವೆ, ಬರ್ತಾರೆ.
ಇದು ಆ ಮನೆಯ ವಾಸ್ತವ ಪರಿಸ್ಥಿತಿ. ಆ ಮನೆಗೆ ಆಧಾರವಾಗಿದ್ದಿದ್ದು ಸುರೇಶ್ ಅವರು. ಸುರೇಶ್ ಅವರು ಆ ಮನೆಯನ್ನು ನಡೆಸ್ತಾ ಇದ್ರು ಅಥವಾ ಆಧಾರವಾಗಿದ್ದರು. ಅಲ್ಲಿ ಏನೇ ಕಷ್ಟ ಸುಖಗಳಿದ್ರು ಆ ಮನೆಗೆ ಆಧಾರ ಸುರೇಶ್. ಇವತ್ತು ಅವರಿಲ್ಲ. ಅವರು ಅತಿಯಾಗಿ ಪ್ರೀತಿಸ್ತಾ ಇದ್ದಂಥ ಅವರ ಮಕ್ಕಳು ಕೂಡ ಅವರ ಜೊತೆಗೆ ಹೊರಟು ಹೋಗಿದ್ದಾರೆ. ವೇಣೂರಿನ ಮನೆಯಲ್ಲಿ ಮೀನಾಕ್ಷಿಯವರು, ಅವರ ತಂದೆ ತಾಯಿ ಮಾತ್ರ ಇರುವಂಥದ್ದು. ಜೊತೆಗೆ ತಂದೆ ತಾಯಿ ಇಬ್ಬರೂ ಕೂಡ ಅನಾರೋಗ್ಯ ಪೀಡಿತರು. ಅದರಿಂದ ಮನೆಯ ಪರಿಸ್ಥಿತಿ ಶೋಚನೀಯವಾಗಿ ಕಾಣ್ತಾ ಇದೆ. ಆ ಮನೆಗೆ ಸಹಾಯವನ್ನು ಬಯಸ್ತಾ ಇದ್ದಾರೆ. ಬಹಳ ಕಠಿಣ ಪರಿಸ್ಥಿತಿಯಲ್ಲಿ ಆ ಮನೆ ಇದೆ. ಆದಿತ್ಯ ಶೆಟ್ಟಿ ಜೊತೆಗೆ damodardondole, Suddi News, Karkala.